ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಜಾನನ್. ಕರ್ನಾಟಕ ರಾಜ್ಯ ಬಜೆಟ್ ಮಂಡನೆ ಆಯಿತು 25-26ನೇ ಸಾಲಿದು. ಸೊ ಈ ಬಾರಿ 4,10,000 ಕೋಟಿ ರೂಪಾಯಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಅಂದರೆ ನಮ್ಮ ಕಡೆಯಿಂದ 4,10,000 ಕೋಟಿ ರೂಪಾಯಿನ ಕಲೆಕ್ಷನ್ ಮಾಡ್ತಾರೆ. ಅಥವಾ ಸೊ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳ್ತಾರೆ ಭಾಳಷ್ಟು. ಅದಕ್ಕೆ ಒಂದು 28,000 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ಅಂತ. ಅಂದರೆ 4 ಲಕ್ಷ ಕೋಟಿದಲ್ಲಿ 28,000 ಕೋಟಿ ರೂಪಾಯಿ ಬರೀ ಖರ್ಚಾಗುತ್ತೆ ಗ್ಯಾರಂಟಿಗಳಿಗೆ. ಆದರೆ ಸಾಲ ಮಾಡ್ತಾ ಇರೋದು 1,16,000 ಕೋಟಿ ರೂಪಾಯಿ. ಅಂದರೆ 4 ಪಟ್ಟು ಜಾಸ್ತಿ ಸಾಲ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ವರ್ಷ ನಾವು ಬಡ್ಡಿ ಎಷ್ಟು ಕಟ್ತಾ ಇದ್ದೀವಿ? 26ರಿಂದ 27,000 ಕೋಟಿ ರೂಪಾಯಿ ಬರೀ ಬಡ್ಡಿ. ಅದರಲ್ಲಿ 7ರಿಂದ 8 ಕೋಟಿ ರೂಪಾಯಿ ನಮ್ಮ ಊರಿಂದನೇ ತುಟ್ಟಿ ರೂಪದಾಗ ಇವರು ಬಡ್ಡಿ ಸರ್ಕಾರ ಗಳಿಸ್ತಿದೆ. ಸೊ ಅಂದರೆ ನಮ್ಗೆ ಹೆಚ್ಚು ಕಡಿಮೆ 6 ತಿಂಗಳು ನಮ್ಮ ಹುಡುಗರ ಪುಕ್ಕಟದಾಗ ಗೌರ್ಮೆಂಟ್ದಾಗ ತುಟ್ಟಿ ರೂಪದಾಗ ಈ ಟ್ಯಾಕ್ಸ್ ಕೊಡೋಕೆ ಕೆಲಸ ಮಾಡಬೇಕು. ನಮ್ಮನ್ನೆಲ್ಲ ಹೆಚ್ಚು ಕಡಿಮೆ 6 ತಿಂಗಳಿಗೆ ಸರ್ಕಾರಕ್ಕೆ ಆಲ್ರೆಡಿ ಮಾರಿಬಿಟ್ಟಿದ್ದಾರೆ. ರೈತರ ಕಡೆಯಿಂದ ಬ್ರಿಟಿಷ್ ಸರ್ಕಾರ ಏನು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತೈತಲ್ಲ, ಅದಕ್ಕಿಂತಲೂ ಹೆಚ್ಚಿಗೆ ಈ ಸರ್ಕಾರ ವಸೂಲಿ ಮಾಡ್ತದೆ ಅಂದರೂ ತಪ್ಪಾಗಲ್ಲ. ಬ್ರಿಟಿಷ್ ಕಾಲದಲ್ಲಿ ರೈತರು ಈಗಿನಕ್ಕಿಂತಲೂ ಹೆಚ್ಚಿನ ಲಾಭದಲ್ಲಿ ಇದ್ದರು. ರೈತರಿಗೆ ಏನೂ ಉಳಿತಾ ಇಲ್ಲ, ಯಾಕಂದರೆ ಎಲ್ಲ ಸರ್ಕಾರ ತೊಗೊಳ್ತಾ ಇದೆ ತುಟ್ಟಿ ರೂಪದಾಗ. ಇದೇ ಮುಂದುವರಿಕೆ ಆದ್ರೆ ನಮ್ಮ ಮುಂದಿನ ಮಕ್ಕಳಿಗೆಲ್ಲ 12 ತಿಂಗಳು ಹೆಚ್ಚು ಕಡಿಮೆ ನಾವು ಅವರು ಸರ್ಕಾರಕ್ಕೆ ಮಾರಿದಂಗೆ ಆಗತ್ತೆ. ವಿಶೇಷವಾಗಿ ಬಡ ಜನರು ಅಥವಾ ಹಳ್ಳಿ ಮಕ್ಕಳನ್ನ ನಾವು ಆಲ್ಮೋಸ್ಟ್ ಒಂಥರ ಮಾರಿದಂಗೆ ಆಗತ್ತೆ. ಅದು ತಿಳಿಯದೇ ನಮ್ಮನ್ನು ಮಾರಾಟ ಮಾಡಲಾಗಿದೆ. ಸೊ ಕನಿಷ್ಠ ಪಕ್ಷ ನಾವು ಈಗಾದರೂ ಇದ್ರ ಬಗ್ಗೆ ವಿಚಾರ ಮಾಡಿಸಿ ಅದನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡಬೇಕು. ನಾವೀಗ ಹೆಚ್ಚು ಕಡಿಮೆ ನಮ್ಮ ಊರಿಂದ 35 ಕೋಟಿ ರೂಪಾಯಿ ತೆರಿಗೆನ ತುಟ್ಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಅದರಲ್ಲಿ 7ರಿಂದ 8 ಕೋಟಿ ರೂಪಾಯಿ ಬರೀ ಬಡ್ಡಿ ಕೊಡ್ತಾ ಇದ್ವಿ. ಮುಂದಿನ ಸಲ ಮತ್ತೆ ಇದು ಹೆಚ್ಚಾಗುತ್ತೆ. ಅದ್ರ ಬಗ್ಗೆ ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಆದರೂ ವಿಚಾರ ಮಾಡಿ. Thank you, ಧನ್ಯವಾದ.